ನಮಸ್ಕಾರ ಬಂಧು ಬಾಂಧವರೇ, ವರಮಹಾಲಕ್ಷ್ಮಿಯ ಹಬ್ಬದ ಆರ್ಥಿಕ ಶುಭಾಶಯಗಳು. A K G T V three sixty ವತಿಯಿಂದ ನಿಮ್ಮ ಮನೆಯಾದ HM krishnamurthy. ಬಂಧುಗಳೇ, ವರಮಹಾಲಕ್ಷ್ಮಿ ಬಹಳ ಶ್ರೇಷ್ಠವಾದಂತ ಪೂಜೆ. ಪಾರ್ವತಿ ಪರಮೇಶ್ವರನ ಕೇಳಿದಾಗ ಅಷ್ಟೈಶ್ವರ್ಯಗಳು ಸೇರಬೇಕಾದರೆ, ಒಲಿಯಬೇಕಾದರೆ, ನಾವು ಸಮೃದ್ಧಿಯಾಗಿರಬೇಕಾದರೆ ಲೋಕದಲ್ಲಿ ಯಾವ ಪೂಜೆಯನ್ನ ಮಾಡಬೇಕು ಅಂತ ಹೇಳಿ ಪಾರ್ವತಿ ಪರಮೇಶ್ವರಲ್ಲಿ ಕೇಳ್ತಾರೆ. ಆಗ ಪರಮೇಶ್ವರರು ವರಮಹಾಲಕ್ಷ್ಮಿಯ ಹಬ್ಬವನ್ನ ಆಚರಣೆಯನ್ನ ಮಾಡಿದ್ರೆ ಎಲ್ಲ ಕಷ್ಟಗಳು ದೂರವಾಗ್ತವೆ, ಮಹಾಲಕ್ಷ್ಮಿ ಒಲಿತಾರೆ ಅಂತ ಹೇಳಿ ಪರಮೇಶ್ವರರು ಪಾರ್ವತಿಗೆ ಹೇಳಿದಂಥದ್ದು. ಆ ಸಂದರ್ಭದಲ್ಲಿ ಕಾಲಜ್ಞಾನಿಗಳು, ಋಷಿಶ್ರೇಷ್ಠರು, ಅಲ್ಲಿದ್ದಂಥ ವಿದ್ವಾಂಸರು, ಈ ಎಲ್ಲ ವಿಚಾರವನ್ನ ಬಲ್ಲಂತ ಅನೇಕ ಋಷಿ ಮುನಿಗಳು ಅಲ್ಲಿ ನೆರೆದಿರ್ತಾರೆ. ಆ ಸಂದರ್ಭದಲ್ಲಿ ಈ ವಿಷಯವನ್ನ ಲೋಕ ಕಲ್ಯಾಣಕ್ಕೆ ಹಂಚ್ತಾರೆ. ಈ ವ್ರತವನ್ನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿನೂ ನಿಮ್ಮ ಮನೆಯಲ್ಲಿ ಇರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಈ ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಭಕ್ತಿಯಿಂದ ಪೂಜೆಯನ್ನ ಮಾಡಿ ಆ ತಾಯಿಯ ಅನುಗ್ರಹವನ್ನ ಪಡೆಯಿರಿ. ನಿಮಗೆ ಎಲ್ಲಾ ಸಂಪತ್ತನ್ನ ಮಹಾಲಕ್ಷ್ಮಿ ಕೃಪೆ ಕಟಾಕ್ಷದಿಂದ ಎಲ್ಲವೂ ದೊರಕ್ತದೆ ಅಂತ ಹೇಳಿ ಈ ಲೋಕ ಕಲ್ಯಾಣಕ್ಕೆ ಈ ಹಬ್ಬದ ಪರಿಚಯವಾಗ್ತದೆ. ಹಾಗಾಗಿ ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಇದೊಂದು ಭಕ್ತಿಪೂರ್ವಕವಾಗಿ ಮನ ಮನೆಯಲ್ಲೂ ಆಚರಿಸುವಂತ ಹಬ್ಬ. ಎಲ್ಲರೂ ಅಂದ್ರೆ ಹೆಣ್ಣು ಗಂಡು ಭೇದವಿಲ್ಲದೆ ಪೂಜೆಯನ್ನು ಮಾಡುವಂತ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಯಾಕೆಂದ್ರೆ ಮಹಾಲಕ್ಷ್ಮಿ ಮಕ್ಕಳಿಗೂ ಬೇಕು, ದೊಡ್ಡವ್ರಿಗೂ ಬೇಕು. ಹಾಗಾಗಿ ಎಲ್ಲರೂ ಪೂಜೆ ಮಾಡುವಂತ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ತಾವೆಲ್ಲರೂ ಮನೆಯನ್ನ ಶೃಂಗರಿಸಿ, ಮನೆಯ ಬಾಗಿಲನ್ನ ತೊಳಿರಿ, ರಂಗೋಲಿಯನ್ನು ಹಿಡಿ, ಬೆಳಗಿನ ನಾಲ್ಕು ಗಂಟೆಗೆ ಆ ಬಾಗಲನ್ನ ತೆರೀರಿ, ಮಹಾಲಕ್ಷ್ಮಿಯನ್ನ ಮನೆಗೆ ಕರೆತಂದು ಆ ತಾಯಿ ಅನುಗ್ರಹವನ್ನ ಪಡೆದು ಪೂಜೆ ಪುನಸ್ಕಾರಗಳನ್ನ ಸಾಷ್ಟಾಂಗವಾಗಿ ನೆರವೇರಿಸಿ ಆ ತಾಯಿ ವರಮಹಾಲಕ್ಷ್ಮಿಗೆ ಏನೇನು ಪೂಜೆಗೆ, ಆ ತಾಯಿಯ ಬೇಡಿಕೆಗೆ, ಆ ತಾಯಿಗೆ ಏನು ಸಮರ್ಪಣೆಯನ್ನ ಮಾಡಬೇಕು ಎಲ್ಲವನ್ನು ಸಾಷ್ಟಾಂಗವಾಗಿ ನೀವು ಮಾಡಿ ಆ ಪೂಜೆ ಪುರಸ್ಕಾರದಿಂದ ಆ ತಾಯಿ ಒಲಿದರೆ ನಮಗಾಗುವಷ್ಟು ಸಂಪತ್ತನ್ನ ಆ ಮಹಾಲಕ್ಷ್ಮಿ ನಮಗೆ ಕೊಡ್ತಾಳೆ. ಅದಕ್ಕೋಸ್ಕರ ಶ್ರೀ ವರಮಹಾಲಕ್ಷ್ಮಿ ಹಬ್ಬ ಸರ್ವಶ್ರೇಷ್ಠವಾದ ಹಬ್ಬ. ನೀವು ನಾವೆಲ್ಲರೂ ಆಚರಣೆಯನ್ನು ಮಾಡೋಣ. ಆ ತಾಯಿಯ ಕೃಪೆಯಿಂದ ಶಾಂತಿ, ನೆಮ್ಮದಿ, ಸುಖದಿಂದ ಎಲ್ಲರೂ ಬದುಕನ್ನ ಕಟ್ಕೊಳ್ಳೋಣ ಅಂತ ಹೇಳಿ ಆ ತಾಯಿಯ ಅನುಗ್ರಹ ಸದಾಕಾಲ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ A K G T V three sixty ವತಿಯಿಂದ ನಾನು ನಿಮಗೆ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು ತಮ್ಮೆಲ್ಲರಿಗೂ ದೊರಕಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಒಳ್ಳೆಯದಾಗ್ಲಿ. ಎಲ್ಲ ನಿಮ್ಮ ಪೂಜೆ ಮಾಡುವ ಸಂದರ್ಭದಲ್ಲಿ ಆ ದೇವಿಯಲ್ಲಿ ಏನು ಬೇಡಿಕೆಯನ್ನು ಇಡ್ತೀರಿ, ನೀವೇನೇನು ಬೇಡ್ಕೊಂತೀರಿ, ಆ ಎಲ್ಲ ಇಷ್ಟಾರ್ಥಗಳು A K G T V three sixty channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ ತಾಯಿಯ ಕೃಪೆಯಿಂದ ತಮ್ಮೆಲ್ಲರಿಗೂ ಲಭಿಸ್ಲಿ ಅಂತ ಹೇಳಿ ಕೊನೆಯದಾಗಿ ಮುಂದಿಸ್ತೀನಿ. ನಮಸ್ಕಾರ.